ಅಂಬೇಡ್ಕರ್ ಸರ್ಕಲ್ದಲ್ಲಿ ಇವತ್ತು ಪ್ರತಿಭಟನೆಯನ್ನು ಮಾಡೋ ಉದ್ದೇಶ ಏನಪ್ಪಾ ಅಂತಂದ್ರ, ಸುಮಾರು ಹದಿನೈದು ದಿವಸದಿಂದ ನಿರಂತರವಾಗಿ ಕಬ್ಬು ಕಾರ್ಖಾನೆ ಮಾಲೀಕರ ಕಬ್ಬಿನ ಬೆಲೆ ನಿಗದಿ ಮಾಡ್ರಿ, ಕಾರ್ಖಾನೆ ಪ್ರಾರಂಭ ಮಾಡ್ರಿ ಅಂತೇಳಿ ನಾವೆಲ್ಲ ಹೋರಾಟ ಮಾಡತ್ತು. ಇವತ್ತು ಕಾರ್ಖಾನೆ ಮಾಲೀಕರು ಇಲ್ಲಿವರೆಗೆ ಕಬ್ಬಿನ ಬೆಲೆಯನ್ನು ಘೋಷಣೆ ಮಾಡಲಿಲ್ಲ. ಇವತ್ತಿಲ್ಲೇ ಮಹಾರಾಷ್ಟ್ರ ಪಕ್ಕದ ಅಮೀದವಾಡ ಕಾರ್ಖಾನೆಯವರ ಸುಮಾರ ಇಲ್ಲೇ ಕರ್ನಾಟಕ ರೈತರಿಗೆ ಒಂದು ನೂರು ಕಿಲೋಮೀಟರ್ ಕಬ್ಬು ಒಯ್ತಾರೋ, ಮೂರ್ ಸಾವಿರದ ನಾಲ್ಕುನೂರ ಹತ್ತು ರೂಪಾಯಿ ನಾವು ಅಡ್ವಾನ್ಸ್ ಕೊಡ್ತು. ಆಮೇಲೆ ಅಲ್ಲಿ ಇರ್ತಕ್ಕಂತ ಕಾರ್ಖಾನೆಗಳು ಜಾಸ್ತಿ ಎರಡ್ನೂರು ಕೊಟ್ಟರು ಕೂಡ ಕೊಡ್ತು ಅಂತೇಳಿ ಈಗ ನಾವು ನಿನ್ನೆ ಕರ್ನಾಟಕದ ಕಬ್ಬು ಒಯ್ಯಾಕ ಅವ್ರಿಗೆ ಅವಕಾಶ ಮಾಡಿ ಸ್ವಾಗತ ಮಾಡಿಕೊಟ್ಟು, ಎಲ್ಲಿ ಇರ್ತಕ್ಕಂತ ಕಾರ್ಖಾನೆ ಮಾಲೀಕರು ನೀವು ಬರೀ ಇಪ್ಪತ್ತು ಕಿಲೋಮೀಟರ್ ಕಬ್ಬು ಹೋದ ಮೂರ್ ಸಾವಿರದ ಐದ್ನೂರು ರೂಪಾಯಿ ಅಡ್ವಾನ್ಸ್ ಕೊಡಕ್ ಏನ್ ಬೇಣೆ ಆಕತ್ ನಿಮಗ? ಇವತ್ತ ಅರ್ಥ ಮಾಡ್ಕೋಬೇಕು. ರೈತರ ಮೇಲೆ ಚೆಲ್ಲಾಟ ಆಡೋದು, ರೈತರ ಮೇಲೆ ಗೋರಿ ಮೇಲೆ ರಾಜಕಾರಣ ಮಾಡೋದು, ನಾವ ನಮ್ಮ ಬದುಕಿನ ಕೊಂದ ತಾವು ಶ್ರೀಮಂತ ಆಗ್ತಕ್ಕಂತ ಚಟುವಟಿಕೆ ಆಗದದ್ದ. ಕಾರ್ಖಾನೆ ಮಾಲೀಕರೆಲ್ಲ ಶ್ರೀಮಂತರಾಗತ್ತೀರಿ. ನಮಗ ಐದಾರು ವರ್ಷದಿಂದ ಬರೀ ಮೂರ್ ಸಾವಿರ ರೂಪಾಯಿ ರೇಟ್ ಕೊಡತ್ತೀರಿ. ನಮ್ಮ ಎಲ್ಲಾ ರೇಟ್ಗಳು ಎರಡರಿಂದ ಮೂರು ಪಟ್ಟು ಹೆಚ್ಚಿಗೆ ಆಗ್ಯಾವ. ಕೂಲಿ ಹೆಚ್ಚಾಗೈತಿ. ಬಂಗಾರ ಕೂಡ ಇವತ್ತ ಅರವತ್ ಎಪ್ಪತ್ ಸಾವಿರ ಆರ್ ತಿಂಗಳ ಒಂದ್ ಲಕ್ಷ ಮೂವತ್ ಸಾವಿರ ಆಗೈತೆ. ನಾವ್ ಇಡೀ ರಾಜ್ಯದಾಗ ರೈತರು ಬಹುಸಂಖ್ಯಾತರದು. ನಮ್ಮ ಮಕ್ಕಳ ಮದುವೆ ಮಾಡಕ್ ಕಡ್ಡಾಯವಾಗಿ ಬಂಗಾರ ಬೇಕೇ ಬೇಕಾ. ಎರಡು ತೊಲಿ ಬೇಕಂದ್ರ ಮೂರು ಲಕ್ಷ ರೂಪಾಯಿ ಇವತ್ತು ರೊಕ್ಕ ಬೇಕು. ಎಲ್ಲಿ ತರು ನಾವ? ಹೆಂಗ್ ಬದುಕುನು? ಸರ್ಕಾರಕ್ಕೆ ಒಂದು ಟನ್ ಕಬ್ಬಿಗೆ ಅರವತ್ ಸಾವಿರ ಕೋಟಿ ರೂಪಾಯಿ ಟ್ಯಾಕ್ಸ್ ಹೋಗತಿ. ಕಾರ್ಖಾನೆಯವರ ಇವತ್ತ ನಾವು ಕಬ್ಬು ಕಳಿಸಿದಪ್ಪ ಅಂತಂದ್ರ ಅವ್ರ ಇಥನಾಲ, ಸ್ಪ್ರೀಟ್ ಹಲವಾರು ಇವತ್ತೆಲ್ಲ ರೆಡಿ ಮಾಡಿ ಅವ್ರ ಸಾವಿರಾರು ಕೋಟಿ ರೂಪಾಯಿ ಅವ್ರ ಲಾಭ ಮಾಡ್ಕೊಂಡ್ ಮತ್ತೊಂದ್ ಕಾರ್ಖಾನೆ ಕಟ್ತಾರೋ. ಕಬ್ಬು ಬೆಳಿತಕ್ಕಂತ ರೈತ ಇವತ್ತು ಬೀದಿಗೆ ಬರತಾನೋ, ಆತ್ಮಹತ್ಯೆ ಮಾಡ್ಕೋತಾನೋ. ಇದನ್ನೆಲ್ಲಾ ಕೂಡ ಕಾರ್ಖಾನೆ ಮಾಲೀಕರ ಅಭ್ಯಾಸ ಮಾಡಿ ನಾವು ನೀವು ಅಷ್ಟೇ ಶ್ರೀಮಂತರಾಗುದಲ್ಲ, ನೀವು ನಮ್ಮ ಒಂದು ಶ್ರೀಮಂತರಾದ್ರೆ ಇವತ್ತು ನಿಮ್ಗೆ ಎಂದೂ ಕೂಡ ಇವತ್ತು ದೇವ್ರು ಮೆಚ್ಚುದಿಲ್ಲ. ನಿಮ್ಮನ್ನು ಕೂಡ ಇವತ್ತು ಇಂದಿಲ್ಲ ನಾಳೆ ಪರಿಸ್ಥಿತಿ ಕೆಡ್ತೈತಿ. ಅದಕ್ಕಾಗಿ ಅರ್ಥ ಮಾಡ್ಕೊಂಡ ಈ ಸಲ ಮೂರ್ ಸಾವಿರದ ಐದ್ನೂರು ರೂಪಾಯಿ ತಕ್ಷಣ ನೀವು ಎಲ್ಲಾರು ಒಂದ್ ತಾರೀಕು ಒಳಗಾಗಿ ಏನಾರು ಘೋಷಣೆ ಮಾಡದೆ ಹೋದ್ರ ಒಂದ್ ತಾರೀಕು ಇಡೀ ಹದಿನಾಲ್ಕು ತಾಲೂಕದಾಗ ರಾಜ್ಯ ಹೆದ್ದಾರಿ ಇರ್ಲಿ, ರಾಷ್ಟ್ರೀಯ ಹೆದ್ದಾರಿ ಇರ್ಲಿ, ಇವತ್ತು ಲಕ್ಷಾಂತರ ಜನ ಕಬ್ಬು ಬೆಳೆಗಾರ ಬೀದಿಗೆ ಬಂದು ಹೋರಾಟ ಮಾಡ್ಬೇಕಾಕೈತಿ. ಇವತ್ತು ಜಿಲ್ಲಾ ಉಸ್ತುವಾರಿ ಕಡಕ್ಕಾಗಿ ಅವ್ರು ಅರ್ಥ ಮಾಡ್ಕೋಬೇಕು. ಇವತ್ತು ಕೂಡ ನಾವು ಜಿಲ್ಲಾ ಉಸ್ತುವಾರಿ ಅವ್ರಿಗೆ ಭೇಟಿಯಾಗಿ ಬಂದು ತಕ್ಷಣ ಕಬ್ಬಿನ ಬೆಲೆ ನಿಗದಿ ಘೋಷಣೆ ಮಾಡ್ಬೇಕು. ಕಬ್ಬಿನ ಬೆಲೆ ನಿಗದಿಯನ್ನ ಯೋಗ್ಯವಾಗಿ ಘೋಷಣೆ ಮಾಡ್ಬೇಕು. ಮೂರ್ ಸಾವಿರದ ಐದ್ನೂರು ರೂಪಾಯಿ ಕೊಡ್ಲೇಬೇಕು. ಇಲ್ಲೇ ಮಹಾರಾಷ್ಟ್ರದವ್ರು ಮೂರ್ ಸಾವಿರದ ನಾಲ್ಕುನೂರ ಹತ್ತು ಕೊಡತ್ತಾರು, ಇಪ್ಪತ್ತು ಕಿಲೋಮೀಟರ್ದಾಗ ಮೂರ್ ಸಾವಿರದ ಐದ್ನೂರು ಕೊಡ್ಲೇಬೇಕು. ಕೊಡದಿರ ಇವತ್ತು ಕಾರ್ಖಾನೆಯನ್ನು ಯಾವ ಕೂಡ ಪ್ರಾರಂಭ ಮಾಡುವಂತ ಪರಿಸ್ಥಿತಿಯೊಳಗೆ ರೈತರು ಇಲ್ಲ. ನಾವು ಕಬ್ಬ ಈಗಾಗಲೇ ನಮಗೆ ಮಳಿ ಪ್ರಾರಂಭ ಆಗೈತೆ, ಇನ್ನ ಹತ್ತು ದಿನ ನಮಗೆ ಏನೂ ಕೂಡ ತೊಂದರೆ ಇಲ್ಲ. ಅದಕ್ಕಾಗಿ ಕಾರ್ಖಾನೆ ಮಾಲೀಕರು ಉಡಾಪೆ ಮಾಡದ ಬೆಲೆ ನಿಗದಿಯನ್ನು ಮಾಡ್ಬೇಕಂತೇಳಿ ಇವತ್ತು ರಾಜ್ಯ ಸರ್ಕಾರಕ್ಕ, ಇವತ್ತು ರಾಜ್ಯದ ಮುಖ್ಯಮಂತ್ರಿ ಕೂಡ ಕಿತ್ತೂರಿಗೆ ಬರತ್ತಾರ. ಗಂಭೀರವಾಗಿ ರಾಜ್ಯದ ಮುಖ್ಯಮಂತ್ರಿ ಅರ್ಥ ಮಾಡ್ಕೊಂಡ ಕಬ್ಬು ಬೆಳೆಗಾರನ್ನ ಗೌರವಿಸ್ತಕ್ಕಂಥದ್ದಾಗ್ಬೇಕು. ಯಾಕಂದ್ರೆ ರಾಜ್ಯದ ಮುಖ್ಯಮಂತ್ರಿ ದೊಡ್ಡ ಪಾತ್ರ ಐತಿ ಇಲ್ಲಿ. ಇಲ್ಲಿ ಶುಗರ್ ಮಂತ್ರಿ ಕೂಡ ಬರ್ಬೇಕು, ಶಿವಾನಂದ ಪಾಟೀಲ್ ಸಾಹೇಬ. ಇವತ್ತು ಹುಡುಗಾಟಿಕೆ ಮಾಡ್ತಕ್ಕದ್ದಲ್ಲ, ಒಬ್ಬ ಮಂತ್ರಿಯಾಗಿ ಇಲ್ಲಿವರೆಗೆ ಬಾಯಿಲೆ ಒಂದು ಮಾತು ಕಬ್ಬು ಬೆಳೆಗಾರ ಬದಲ್ ಮಾತಾಡಿಲ್ಲ. ನಿಮ್ಗೆ ನಾಚಿಕೆ ಹಂಗಿಲ್ಲ?
ಶುಗರ್ ಮಂತ್ರಿಯಾಗಿ ನಿಮ್ಗೆ ನಾಚಿಕೆ ಬರುತ್ತಿಲ್ಲ? ತಕ್ಷಣ ಬೆಳಗಾವದಾಗ ಕಾರ್ಖಾನೆ ಮಾಲೀಕರನ್ನ ಕರೆದು ಬೆಲೆ ನಿಗದಿ ಮಾಡ್ತಕ್ಕಂತ ಕೆಲಸ ಮಾಡ್ಬೇಕಿಲ್ಲ ಅಂತಂದ್ರ ನೀವ್ ಎಲ್ಲಿ ಬೀದಿ ಒಳಗೆ ಬರ್ತೀರ ಅಲ್ಲಿ ರಿಪೇರಿ ಮಾಡ್ತಕ್ಕಂತ ಕೆಲಸ ಕರ್ನಾಟಕ ರಾಜ್ಯ ರೈತ ಸಂಘ ಕಬ್ಬು ಬೆಳೆಗಾರ ಮಾಡ್ತಾರಂತ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದೀವಿ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ.
ಇವತ್ತು ಕಬ್ಬು ಬೆಳೆದಕ್ಕಂತ.